ಕಾನೂನಂತೆ ಕಾನೂನು, ಸರ್ಕಾರಂತೆ ಸರ್ಕಾರ.
ಕಲಬುರಗಿ ನಗರದಲ್ಲಿ ವಿಶ್ವಕರ್ಮ ಸಮಾಜದ ವತಿಯಿಂದ ಬೀದರ್ನ ಗುತ್ತಿಗೆದಾರ ಸಚಿನ್ ಪಾಂಚಾಳ್ ಸಾವಿಗೆ ಕಾರಣರಾದವರನ್ನು ಕೂಡಲೇ ಬಂಧಿಸಬೇಕು ಹಾಗೂ ಪ್ರಿಯಾಂಕ ಖರ್ಗೆ ಅವರನ್ನು ಸಚಿವ ಸಂಪುಟದಿಂದ ವಜಾ ಮಾಡಬೇಕು ಎಂದು ಒತ್ತಾಯಿಸಿ ಕಲಬುರಗಿ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯಪಾಲರು, ಕರ್ನಾಟಕ ಸರ್ಕಾರ, ರಾಜಭವನ ಬೆಂಗಳೂರು ಇವರಿಗೆ ಸರ್ದಾರ್ ವಲ್ಲಭಾಯಿ ಪಟೇಲ್ ವೃತ್ತದಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಬೃಹತ್ ಪ್ರತಿಭಟನೆ ಮೆರವಣಿಗೆ ಮುಖಾಂತರ ಮನವಿ ಪತ್ರ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಸಮಾಜದ ಮುಖಂಡರು ಮತ್ತು ಸ್ವಾಮೀಜಿಗಳು ಮಾಧ್ಯಮದವರೊಂದಿಗೆ ಮಾತನಾಡಿ,
ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದೆವು. ಸಚಿನ್ ಸಾವಿಗೆ ಕಾರಣವಾದ ಎಂಟು ಮಂದಿಯನ್ನು ಕೂಡಲೇ ಸರ್ಕಾರದಿಂದ ಬಂಧಿಸಬೇಕು. ಇವತ್ತು ಯಾವುದೇ ಕಾರಣಕ್ಕೂ ಅವರಿಗೆ ಬಂಧಿಸಿಲ್ಲ. ಸರ್ಕಾರ ಅವರಿಗೆ ಬೆನ್ನೆಲುಬಾಗಿ ನಿಂತಿದೆ. ಕೂಡಲೇ ಸಚಿವರು ಅವರ ಬೆನ್ನೆಲುಬಾಗಿರುವ ಇಂಥ ಕಾರಣಕ್ಕಾಗಿ ಸಚಿವರು ರಾಜೀನಾಮೆ ಕೊಡಬೇಕು. ಸಚಿವರು ರಾಜೀನಾಮೆ ಕೊಡಬೇಕು. ನಮ್ಮ ಸಮಾಜಕ್ಕೆ ಆದಂಥ ಅನ್ಯಾಯವನ್ನು 1 ಕೋಟಿ ರೂಪಾಯಿ ಪರಿಹಾರ ಕೊಡಬೇಕು. ಸಚಿನ್ ಮೃತ ಕುಟುಂಬಕ್ಕೆ 1 ಕೋಟಿ ರೂಪಾಯಿ ಪರಿಹಾರ ಕೊಡಬೇಕು. ಅವರ ಮನೆಯಲ್ಲಿ ಯಾರಾದರೂ ಒಬ್ಬರಿಗೆ, ಸೋದರಿಗೆ, ಅವರಿಗೆ ಗೌರ್ಮೆಂಟ್ ಜಾಬನ್ನು ಕೊಡಬೇಕಂತ ಸರ್ಕಾರಕ್ಕೆ ಆದೇಶ ಮಾಡ್ತೀವಿ. ಯಾಕಂದ್ರೆ ಸರ್ಕಾರವು ಕುಂಭಕರ್ಣ ನಿದ್ರೆಯಲ್ಲಿದೆ. ಯಾಕಂದ್ರೆ ಇವತ್ತು ಯಾರೇ ಸಣ್ಣ ಸಣ್ಣ ಸಮಾಜ ಮಾಡಿದ್ರೆ, ಯಾವುದೇ ಕೊಲೆ ಮಾಡಿದ್ರೆ ಅವ್ರಿಗೆ ಬೆನ್ನೆಲುಬಾಗಿಲ್ಲ. ಯಾಕಂದ್ರೆ ಇಂಥ ಸಮಾಜಕ್ಕೆ ನಮ್ಮನ್ನು, ನಮ್ಮ ಸಣ್ಣ ಸಣ್ಣ ಸಮಾಜವನ್ನು ಕಾಯಕ ಯೋಗಿ ಅಂಥ ಸಮಾಜಕ್ಕೆ ಇವತ್ತು ಸರ್ಕಾರ ಯಾವತ್ತೂ ಬೆನ್ನಿಗಿಲ್ಲ. ಇವತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿ ಆದ ಹಿಂದುಳಿದ ವರ್ಗದ ಅಂತ ಹೇಳ್ತಾರೆ. ನಮ್ಮ ಸಣ್ಣ ಸಣ್ಣ ಸಮಾಜಗಳು ಹಿಂದುಳಿದ ವರ್ಗದವರಿಗೆ ಬೆನ್ನಿಗಾಗಿ ನಿಂದಬೇಕು ಬಿಟ್ಟು ಗುಂಡಾಗಳಿಗೆ ಅವರಿಗೆ ಬೆನ್ನೆಲುಬಾಗಿ ನಿಂತ ಕೂಡಲೇ ರಾಜ್ಯ ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಡ್ತೇವೆ. ಮುಂದಿನ ದಿನಗಳಲ್ಲಿ ಉಗ್ರವಾಗಿ ಹೋರಾಟ ಮಾಡ್ತೇವೆ.
ಆತ್ಮಹತ್ಯೆಗೆ ಕಾರಣರಾದ ಸರಿಸುಮಾರು ಎಂಟು ಜನ ಆರೋಪಿಗಳನ್ನು ಇದುವರೆಗೆ ಬಂಧಿಸದೇ ಇರುವುದರಿಂದ ರಾಜ್ಯ ಸರ್ಕಾರ ವೈಫಲ್ಯ ಎದ್ದು ಕಾಣುತ್ತಿದೆ. ಆರೋಪಿಗಳಾದ ರಾಜು ಕಪ್ನೂರ್ ಅವರು ಸಚಿವ ಪ್ರಿಯಾಂಕ ಖರ್ಗೆ ಆಪ್ತನಾಗಿದ್ದು, ಆರೋಪ ಕೇಳಿ ಬಂದ ತಕ್ಷಣ ಆರೋಪಿಗಳನ್ನು ತಕ್ಷಣ ಬಂಧಿಸುವ ಕೆಲಸ ಪೊಲೀಸ್ ಇಲಾಖೆ ಮಾಡಲಿಲ್ಲ. ಬದಲಿಗೆ ಅವರ ರಕ್ಷಣೆಗೆ ನಿಂತಿದ್ದಾರೆ. ಕೂಡಲೇ ಆರೋಪಿಗಳನ್ನು ಬಂಧಿಸಬೇಕು. ಜಿಲ್ಲಾ ಉಸ್ತುವಾರಿ ಸಚಿವರಾದ ಪ್ರಿಯಾಂಕ ಖರ್ಗೆ ರಾಜ್ಯ ಸಚಿವ ಸಂಪುಟದಿಂದ ಕೈ ಬಿಡಬೇಕು ಮತ್ತು ಉನ್ನತ ತನಿಖೆ ಮಾಡಬೇಕು. ಸಚಿನ್ ಕುಟುಂಬಸ್ಥರಿಗೆ 1 ಕೋಟಿ ಸಹಾಯಧನ ನೀಡಬೇಕು. ಸಚಿವ ಸೋದರಿಗೆ ಸರ್ಕಾರಿ ಕೆಲಸ ನೀಡಬೇಕು ಎಂದು ಒತ್ತಾಯಿಸಿದರು. ಪ್ರತಿಭಟನೆ ವೇಳೆ ರಾಮಚಂದ್ರ ಮಹಾಸ್ವಾಮಿಗಳು ಮುರುಜಾವದ ಮಠ ಅಲ್ಮೇಲ್, ಶ್ರೀ ದೊಡ್ಡೇಂದ್ರ ಮಹಾಸ್ವಾಮಿ ಎಕದಂಗಡಿ ಮಠ ಸುಲೇಪೇಟ್, ಶ್ರೀ ಪ್ರಣವ್ ನಿರಂಜನ್ ಮಹಾಸ್ವಾಮಿಗಳು ಮುರುಜಾವದ ಮಠ, ಶ್ರೀ ಬ್ರಹ್ಮಾನಂದ ಮಹಾಸ್ವಾಮಿಗಳು ಮೂರುಜಾವದ ಮಠ ಅಫ್ಜಲ್ಪುರ್, ದೇವೇಂದ್ರ ಸ್ವಾಮಿಗಳು ಎಕದಂಗಡಿ ಮಠ ಕಲಬುರಗಿ, ಶ್ರೀ ಶಿವಾನಂದ ಶಾಸ್ತ್ರಿ ಕುಸ್ನೂರ್, ಶ್ರೀ ಈರಣ್ಣ ಮುತ್ಯ ಹಾಗೂ ಲೋಹಿತ್ ಕಲ್ಲೂರ್, ರಾಜ ಪ್ರಧಾನ ಕಾರ್ಯದರ್ಶಿಗಳು ಕಲಬುರಗಿ, ಮನೋಹರ್ ಪೊದ್ದಾರ್ ಸಮಾಜ ಉಪಾಧ್ಯಕ್ಷರು, ಕುಪ್ಪಣ್ಣ ಖೇಳಗಿ ಸಮಾಜದ ಮುಖಂಡರು, ದಶರಥ್ ಪೊದ್ದಾರ್, ಅಶೋಕ್ ಪೊದ್ದಾರ್, ದೇವೇಂದ್ರ ದೇಸಾಯಿ ಕಲ್ಲೂರ್ ಅಧ್ಯಕ್ಷರು, ವಿಶ್ವಕರ್ಮ ಹೋರಾಟ ಸಮಿತಿ ಕಲಬುರಗಿ. ವಿಶ್ವಕರ್ಮ ಸಮಾಜದ ಹಲವು ಜನ ಸೇರಿದಂತೆ ಸಮಾಜದ ಮುಖಂಡರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು.
ಇವತ್ತು ದಿವಸ ಅಂಥ ತ್ರಾಸ ಮಾಡಿಕೊಂಡು ಆ ಕುಟುಂಬದಲ್ಲಿ ಇವತ್ತು ದಿವಸ ಒಂದು ವಾರಗಟ್ಟಲೆ ಹಿಂಸೆ ಅನುಭವಿಸಿ ನಮ್ಮ ಮನೆಯವರಿಗೆ ಮುಂದಿನ ದಿನಗಳಲ್ಲಿ ತ್ರಾಸ ಆಗಬಾರ್ದು ಅನ್ನುವಂಥ ದೃಷ್ಟಿಯನ್ನು ಇಟ್ಕೊಂಡು ಯಾರು ಅವನಿಗೆ ತ್ರಾಸ ಮಾಡ್ಯಾರ, ಯಾರು ಅವನಿಗೆ ಏನು ರಾಜು ಕಪ್ನೂರ್ ಮತ್ತು ಗ್ಯಾಂಗ್ ಅವನಿಗೆ ಏನು ಅತ್ಯಾಚಾರ ಮತ್ತು ಏನು ಕೊಲೆ ಬೆದರಿಕೆ ಹಾಕ್ಯಾರ, ಅವ್ರ ಹೆಸರನ್ನು ಬರೆದಿಟ್ಟು ಇವತ್ತಿನ ದಿವಸ ಆತ್ಮಹತ್ಯೆ ಮಾಡ್ಕೊಂಡನ. ಆದರೆ ನಿರ್ಲಜ್ಜಗಟ್ಟಂಥ ಸರ್ಕಾರ, ನಾಚಿಕೆಗೇಡು ಸರ್ಕಾರ ಇವತ್ತು ದಿವಸ ಯಾವ ವ್ಯಕ್ತಿಗೂ ಕೂಡ ಇಲ್ಲಿವರೆಗೆ ಬಂಧನ ಮಾಡೋದು ಇವತ್ತು ದಿವಸ ನಾವು ಬಲವಾಗಿ ಖಂಡಿಸ್ತಾ ಇದ್ದೀವಿ ಬಂಧುಗಳೇ. ಈ ಒಂದು ಹೋರಾಟದ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಗಳೇ ನಾವು ವಿನಂತಿ ಮಾಡ್ಕೊಳ್ಳೋದೇನೆಂದ್ರೆ, ಎಂಥ ದೊಡ್ಡ ಪಟ್ಟಭದ್ರ ಹಿತಾಸಕ್ತಿ ಇದ್ರೂ ಕೂಡ ಅವರನ್ನು ಕೂಡಲೇ ಬಂಧಿಸಬೇಕು ಇವತ್ತಿನ ದಿವಸ. ಸನ್ಮಾನ್ಯ ಉಸ್ತುವಾರಿ ಮಂತ್ರಿಗಳಿಗೆ ನಾವೊಂದು ಪ್ರಶ್ನೆ ಮಾಡ್ತಾ ಇದ್ದೀವಿ. ಏನು ಯಾವ ವ್ಯಕ್ತಿ ಅನ್ಯಾಯ ಮಾಡ್ತಾರ, ಯಾವ ವ್ಯಕ್ತಿ ಇವತ್ತ ಕೆಟ್ಟದ್ ಮಾಡ್ತಾರ, ಅದು ಒಳಗೆ ಹಾಕ್ರಿ ಅಂತ ಹೇಳಿ ಇವತ್ತಿನ ದಿವಸ ಇದೇ ವಿಧಾನಸೌಧದಲ್ಲಿ ಕೂತು ಅಧಿಕಾರಿಗಳಿಗೆ ತಾಕೀತು ಮಾಡ್ತಾ ಇದ್ದೀರಿ. ಇವತ್ತ ನೀವು ಆತ್ಮಾವಲೋಕನ ಮಾಡ್ಕೋಬೇಕು. ಒಬ್ಬ ಡೆತ್ ನೋಟ್ ಬರೆದು 8 ಜನರ ಹೆಸರು ಅಂತ ಹೇಳಿ ಇವತ್ತು ಆತ್ಮಹತ್ಯೆ ಮಾಡ್ಕೋತಾರ, ಒಂದು ಒಳಗೆ ಹಾಕಲ್ಲ ಅಂತ ಯಾಕೆ ಹೇಳ್ತಾ ಇಲ್ಲ ನೀವು? ನಿಮಗೆ?